Hello everyone, this is Rakshitha. Welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ದಸರಾ ಹಾಲಿಡೇಸ್ ಇತ್ತು ಅಂತ ಹೇಳ್ಬಿಟ್ಟು ಊರಿಗೆ ಬರೋಣ ಅಂತ ನಾನು ನನ್ನ ಮಗ ಬಂದ್ವಿ. ಒಂದು 4 ಡೇಸ್ ಇದ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು. ಇದು ಈ ಲಾಗಲ್ಲಿ ನಾನು 2 ಡೇಸ್ ಲಾಗ್ನ ಶೇರ್ ಮಾಡ್ಕೊಳ್ತೀನಿ. ವೆಡ್ನೆಸ್ಡೇ ಆ್ಯಂಡ್ ಥರ್ಸ್ಡೇ. ನಾವು ಹೋಗಿದ್ದು ವೆಡ್ನೆಸ್ಡೇ ಮಾರ್ನಿಂಗ್. ಅಲ್ಲಿ ಟಿಫನ್ ಟೈಮ್ಗೆ ನಾವು ನಾಗಮಂಗಲ ರೀಚ್ ಆಗಿದ್ವಿ. ನಮ್ಮ ಮಾಮ ನಮ್ಮ ಅತ್ತೆ ಬರೋಕೆ ಹೇಳಿದ್ರು ಅಂದ್ಬಿಟ್ಟು ಇಲ್ಲೂ ಸಹ ಇಲ್ಲಿ ನಮ್ಮ ದೊಡ್ಡ ಮಾಮರ ಮನೆಗೆ ಬಂದ್ವಿ. ಅವರು ಕೂಡ ನಾನ್ ವೆಜ್ ಮಾಡಿದರು. ಚೀಟಿ ಮಟನ್ ಇತ್ತು ಅಂತ ಹೇಳ್ಬಿಟ್ಟು ಟಿಫನ್ಗೆ ನಾನ್ ವೆಜ್ ಮಾಡ್ತಾಯಿದ್ರು. ಆದ್ದರಿಂದ ನಾವು ಬಂದು ಮಾತಾಡ್ಕೊಂಡು ಕೂತಿದ್ವಿ.
ಕೈ ಸುಡ್ತದೆ ರಸಿ ಅದು ಇದ್ರದ್ದು ಮೇಲೆ ಇಟ್ಕೊಂಡಿದ್ದಿ.
ಏನಾಗ್ತೀಯಾ?
ಇಲ್ಲ, ಅದಕ್ಕೆ ಎಲ್ಲವ ಅದಕ್ಕೆ ಎಷ್ಟು ಇಟ್ಕೊಂಡಿದ್ಯಾ ಇನ್ನೂ ಅದಕ್ಕೆ ಒತ್ತಿಗೆ ಮಾಡೋದು. ಅಚ್ಚು ಹಾಂ ತೆಗ್ದ್ಬಿಡು. ಉಪ್ಪು ಹಾಕವ ಹಂಗೆ.
ತೆಗಿಬೇಕಾ?
ಹ್ಞೂ, ತೆಗ್ದ್ಬಿಡು ಅಲ್ಲ. ಅವಕ್ಕೆ ಸಾಕು, ಉಪ್ಪು ಸಾಕು. ಟೊಮೆಟೊ ಹಾಕ, ಎರಡಕ್ಕೂ ಬೇಕಲ್ಲ ಎಲ್ಲ.
ಏನ್ ಮಾಡ್ಬೇಕಲ್ಲ?
ಈ ಕಸ ತುಂಬ ಬಳಕೆ ಕುಯ್ಕೊಂಡ್ರಾ? ಕುಯ್ಕೊ ಪಾತ್ರೆ.
ಬಲ್ಲಲ್ಲಿ ಬಿಡಿಸ್ಕೊತಾನೆ.
ಹ್ಞೂ. ಪಾತ್ರೆಗಳು ಹಚ್ಬಿಡು.
ನಾನು ಇದು ತರಿಸಿದ್ನಲ್ಲ, ಇವತ್ತು ತರಿಸಿದೆ ನಾನು ಹೋಗಿ. ಈ ಸೀರೆ ತರಿಸಿದ್ನಲ್ಲ, ಅದರಲ್ಲೇ.
ಇದು ನೀನೇ ತರ್ಸ್ಕೊಟ್ಟಿದ್ದು.
ಹಾಂ, ಅದೇ ಯುವರ ಸಿಲ್ಕ್ಸ್ ಮೈಸೂರು.
ನೀನೇ ತರ್ಸ್ಕೊಟ್ಟಿದ್ದು.
ಇದು ಇದು ನಾನು.
ಅಲ್ಲೇ ಇದು ಹೊಲ್ಕೊಡೋದಾ? ಈಗ ಹೊಲಿತಿದ್ಯಾ ಮಿಷಿನಲ್ಲಿ ನೀನು?
ನಾನು ಹೊಲ್ಕೋಬೇಕು.
ಟಚ್ ಹೋಗ್ಬಿಡುತ್ತೆ, ಹೊಲ್ಕೊ.
ಬಿಟ್ಟು.
ಅಂತಂದ್ರೆ ಸೆಲೆಕ್ಟ್ ಮಾಡೋದು ಚೆನ್ನಾಗೈತೆ.
ಏ, ಅಲ್ಲಿ ಒಟ್ನಲ್ಲಿ ಎಲ್ಲ ಹೋಲ್ಸೇಲು.
ಅಲ್ಲಿ ಒಂಥರ ನಾಟಿ ಮಟನ್.
ಯಾರ ದುಡ್ಡು ಕೊಡೋದು
ಏನು?
ಇವನು ಕರ್ಕೊಡಕ್ಕೆ?
ಏ, ಹೋಗು. ಅಲ್ಲೋ, ಊಟ ಕೊಡ್ತಾರೆ.
ಮಕ್ಳು ಏನಾರ ಇವತ್ತು ಮಕ್ಳು ಯಾರು ಬರಲ್ಲ.
ಹೋದ್ಯಾ?
ಟೀಚರ್ಸ್.
ಪೂಜೆ ಮಾಡಿಸ್ಬಿಟ್ಟು ಕಳಿಸ್ತಾರೆ.
ಆಯ್ತಲ್ಲ, ಸಾಕಾಯ್ತು ಅವತ್ತು ಎರಡು ಹೆಚ್ಚಿದ್ದು. ಬ್ಲೌಸು ಇದೇ ಬರುತ್ತಲ್ಲ, ಇಲ್ಲ ಇದು.
ಕಾಂಟ್ರಾಸ್ಟ್.
ಹ್ಞೂ, ಇದು ಅದೇ ಇದೇ ಇದ್ರೆ ಚೆನ್ನಾಗಿ. ಅಂದ್ರೆ ಹರಡ್ಕೊಳ್ಳಲ್ವಾ?
ಇಲ್ಲ, ಸಾಫ್ಟ್ ಇದೆ ಅಲ್ವಾ? ಸಾಫ್ಟ್ ಸಿಲ್ಕ್ ಟೈಪ್ ಬರುತ್ತೆ.
ಎಷ್ಟು? ಬಾ ಇನ್ನೊಂದ್ಸಲಿ ಬಂದೆ.
ಹಾ, ಬರ್ತೀನಿ ಆಂಟಿ.
ಕ್ಯಾಮ್ರಾಮ್ಯಾನು ಡೈರೆಕ್ಟ್ರು ಎರಡು ಒಂದೇ.
ಅಲ್ಲೆಲ್ಲ ಮಾಡು ನಾನು.
ನಾನು ಡೈರೆಕ್ಟ್ರು ಕ್ಯಾಮ್ರಾಮ್ಯಾನ್ ಎರಡೂ ಒಂದೇ.
ಎಲ್ಲಿ ಮಾಮರ್ ಇಲ್ಲ ಆಂಟಿ?
ಅಲ್ಲ, ಅವಳು ಅಲ್ಲಿ.
ಆಂಟಿ, ಬ್ರಹ್ಮದಳ್ಳಿ ಬಿಡು ಸರ್, ಬಸ್ ಬಂದ್ರೆ ಬೇಕಾದ್ರೆ ಅಲ್ಲಿ ಹೋಗ್ಬಿಡ್ತೀನಿ.
ಏ, ಅದಕ್ಕೆಲ್ಲ ಕಣವ, ಚಿತ್ತ
ಹಾ.
ಅಲ್ಲ, ಅಲ್ಲಿ ಕಳಿಸ್ತೀನಿ.
ಒಂಚೂರು ಸಾರು ಕೊಡಕ್ಕೆ ಪ್ರವೀಣ್ ಅವನೇ ಬಾ, ಪ್ರವೀಣ್ ಬೈಕ್ ತಗೊಂಡೋಗೋನಲ್ಲ.
ಹಾ.
ಬಾ.
ನೋಡಿ.
ದುಡ್ಡು ಕೊಡ್ತಾನ ಬಾ, ಗಾಡಿ ತಗೊಂಡೋಗ್ತಾನ.
ಹ್ಞೂ. ಟನ್ ಟನ್ ಟ ಟ ಟ ಟನ್.
ನಡಿ.
ಅಲ್ಲಿ ಟಿಫನ್ಗೆ ಮಟನ್ ಸಾಂಬಾರು ಮತ್ತು ಕಾಳುಗೊಜ್ಜೆಲ್ಲ ಮಾಡಿದರು. ಅಲ್ಲಿ ಊಟ ಮಾಡಿಕೊಂಡು ಹಾಗೆ ಅಲ್ಲಿ ಇವರು ನಮ್ಮ ಮಾಮವರು ಊರಲ್ಲಿ ಮನೆ ಕಟ್ತಿದ್ದಾರೆ, ಅಲ್ಲಿ ಕರ್ಕೊಂಡೋಗಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಹಂಗೆ ಆ ರೂಟಲ್ಲೇ ನಮ್ಮ ಅಮ್ಮನ ಮನೆಗೂ ಹೋಗೋದು, ಆ ರೂಟ್ ಮೇಲೆ ಹೋಗಬೇಕು. ಅದಕ್ಕೆ ಮಾಮ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಟೆಂಪೋದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಫೋನ ಇದ್ರೊಳಗೆ ಕಾಯ್ಕೊ ಬುಟ್ಕಿಟ್ಬಿಟ್ಟಿ ನೀನು. ಮಾಮನ್ ಗಾಡಿ ಮೇಲೆ ಕುತ್ಕೊಬಿಟ್ರಿ ಟಂತಲ್ಲಿ.
ಹಾಂ.
ಫೋನ ಬಸ್ಸ ಪಸ ಬಿಟ್ಬಿಡಕ್ಕ. ಹೋಗು ನೀನು ದೊಡ್ಡಪ್ಪನ ಮುಂದಗಡೆ ಗಾಡಿ ಮೇಲೆ ಕುತ್ಕೊಂಡು ಬ್ಯಾಗ ಅದ್ರೊಳಗೆ ಇಟ್ಕೊಂಡು ಮಾ ಇಲ್ಲ ಈ ಬ್ಯಾಗ
ಪ್ರವೀಣ್ ಆಟೋ ಇದು ಗಾಡಿ ತರ್ತಾನಲ್ವಂಟಿ.
ರಕ್ಸಿ ಈ ಇದ ಪ್ರವೀಣ್ ಮುಂದೆ ಕೊಡು.
ಹಾಂ.
ಬೊಮ್ಮನಳ್ಳಿ ಇಳಿ, ಪ್ರವೀಣ್ ಬಿಟ್ಬಿಟ್ಟು ಹೋಗ್ತಾನೆ 5 ನಿಮಿಷಕ್ಕೆ. ನೀನು ಬಸ್ ಕಾಯ್ಕೊಂಡು ಕುತ್ಕೋಬೇಕು. ಬಸ್ಸಲ್ಲಿ
ಅಯ್ಯೋ, ಸುಮ್ಮನೆ ಅಲ್ಲಿ ಕೇಳ್ತೀನಿ, ಏನೋ ಹೋಗಿದೆ ಅಂದರೆ ಸುಮ್ಮನೆ ಯಾಕೆ ಅಲ್ಲಿವರೆಗೆ ಸುಮ್ಮನೆ ವಾಪಸ್.
ಹೊಡ್ಸೊಂದ ಹೊಡ್ಸೊಂದ ಹಚ್ಚು, ಹೊಡ್ಸೊಂದ್ ತಲೆ ಮೇಲೆ ಇದ.
ಬ್ಯಾಗ್ನ.
ಥೋ, ಎಡೆ ಬೇಡ ಕೊಡಿ, ನಾನು ಇಟ್ಕೊತೀನಿ.
ನೋಡಿ, ಹಾಗೆ ಮನೆ ನೋಡ್ಕೊಂಡು, ಇದು ಮೈಸೂರು ಹೈವೇ ರೋಡಲ್ಲೇ ಇರೋದು ಮನೆ.
ಇವಾಗ ಇನ್ನೊಂದು ಮಾಡ್ಕೊಳಕ್ಕೂ ಲೇಟ್ ಆಯ್ತಾ ಅದೇ.
ಹ್ಞೂ, ಅಯ್ಯೋ ಬಾರಂಟಿ.
ಮಾಡ್ಕೊ, ಬೇಗ ಮಾಡ್ಕೊಬಿಡ್ಬೇಕು.
ಬೇಗನ ಈಗ ಸಾಕು ಒಬ್ಬನೇ. ಸರಿ ಆಂಟಿ, ಬರ್ತೀವಿ, ಬಾಯ್ ಬಾಯ್.
ಸರಿ ಕಣಪ್ಪ, ಆಯ್ತು, ಸರಿ ಕಣಮ್ಮ.
ಹಾಂ.
ಅಲ್ಲೇನು ಗೊತ್ತಿದೆ.
ಇನ್ನೊಬ್ರು ನಮ್ಮ ಎರಡನೇ ಮಾಮ ಇರೋದು, ಇವ್ರು ಊರಲ್ಲೇ ಇದ್ದಿದ್ದು. ಇಬ್ಬರು ಮಾಮಂದಿರು ಮಾತ್ರ ಟೌನಲ್ಲಿ ಇದ್ದಿದ್ದು. ಅವರು ಇವಾಗ ಫಸ್ಟ್ನೇ ಮಾಮನೂ ಇವಾಗ ಇಲ್ಲೇ ಮನೆ ಕಟ್ಕೊಂಡು ಇಲ್ಲಿಗೆ ಬರ್ತಿದ್ದಾರೆ. ಇನ್ನೊಬ್ಬರು ಮಾಮರು ಇಲ್ಲೇ ಇರೋದು. ಮೇನ್ ರೋಡಿಂದ ಮೇಲಕ್ಕೆ ಇನ್ನೊಬ್ಬ ಈ ಮಾಮ, ಇನ್ನೊಬ್ಬರು ಹೊಸ ಮನೆ ಕಟ್ತಾರೆ ಕೆಳಗಡೆ ಇರೋದು.
ಮಾಡೋನೆ ಹೋಗ್ ಸುಮ್ನೆ ಅಂತಾನೆ.
ಹಾಗೆ ಬಂದು ಇಲ್ಲೂ ಬಂದ್ವಿ. ಆದರೂ ಕಾಫಿ ಮಾಡಿಕೊಡ್ಲಾ, ಇಲ್ಲ ತಿಂಡಿ ಅಂತೆಲ್ಲ ಕೇಳಿದ್ರು. ಬಟ್ ಅಲ್ಲೇ ಆಲ್ರೆಡಿ ಎಲ್ಲ ಆಗಿತ್ತಲ್ವ, ಅದರಿಂದ ಏನು ತೊಗೊಳ್ಳಿಲ್ಲ. ಹಾಗೆ ಮಾತಾಡ್ಕೊಂಡು ಕೂತಿದ್ವಿ, ಜಾಸ್ತಿ ಹೊತ್ತು ಇರಲಿಲ್ಲ. ಹಾಗೆ ನಮ್ಮ ಅಮ್ಮನ ಮಗ ಊರಿಗೆ ಬಿಡ್ತೀನಿ ಅಂತ ಹೇಳ್ಬಿಟ್ಟು, ಗಾಡೀಲಿ ಬಿಡ್ತೀನಿ ಅಂತ ಅವನು ಬಂದ.
ಅದಕ್ಕೆ ಕೊಟ್ಬಿಟ್ಟು ಬರ ಅಂತ. ಬೇಡ ಆಂಟಿ, ಅಯ್ಯೋ ಅದೇ ಲೇಟಾಗಿ ತಿಂದಿದ್ದು. ಅದೇ ಲೇಟಾಗಿ ತಿಂದಿದ್ದು ಅಲ್ವಾ?
ನಾವು ಫಸ್ಟೇ ಬಂದುಬಿಟ್ಟಿದ್ವಿ. ಆಮೇಲೆ ಅದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಹೊತ್ತು ಇರಲಿಲ್ಲ, ಮಾತಾಡ್ಕೊಂಡು ಏನು ಹೊರಟ್ವಿ.
ಬಟ್ಟೆಗಳೆಲ್ಲ ಇಲ್ಲ ಆಂಟಿ, ಬರ್ತೀನಿ. ಬಟ್ಟೆ ಕೊಟ್ಬಿಟ್ಟು ಬಂದೆ, ಇನ್ನೊಂದ್ ಸ್ವಲ್ಪ ಬೇಕಾಯ್ತೆ ಅವನ್ಗೆ, ಅದಕ್ಕೆ ಪ್ಯಾಕ್ ಮಾಡಿದೀನಿ.
ಹಾಂ, ಹ್ಞೂ, ಹೌದಾ?
ಚಡ್ಡಿಗಳ ಬೇಡ ಅಂದ್ಬಿಟ್ಟು ಅವತ್ತು ಚಡ್ಡಿ
ಮತ್ತೆ ಹೆಂಗೆ ಏಂತಲ್ಲಿ ಹೋಗ್ತೀರಾ ಇವರು? ಇದೋಣ ಬಸ್ಸಲ್ಲಿ ಹೋಗ್ತೀರಾ?
ಕಾವೇ ಒಂದ್ಸರಿನೇ ಹೋಗಿಲ್ಲ.
ಹಾಂ, ಅವ್ರನ್ನ ಕರ್ಕೊಂಡೋಗಿ.
ನಮ್ಮೂರಿಂದ ಹೆಂಗೋ ಬರ್ತಾಯಿತ್ತು, ಅದನ್ನ ನಾನು ಅನ್ಕೊಂಡಿದ್ದೆ ಅದ್ರ ಹೋಗ್ಬಿಡೋಣ ಡೈರೆಕ್ಟ್ ಅಂತ. ಯಾಕೋ 3 ದಿನದಿಂದ. ಏ ಪರವಾಗಿಲ್ಲ, ಬಾರೋ. ಏನೋ ಮೊಟ್ಟೆ ಸಾರೇನೋ ಕೆಲ್ಸಕ್ಕೆ ಹೋಗ್ತಾನೆ, ಅಲ್ಲಿ ತಿನ್ಕೊ ಬಂದಂತೆ.
ಏನ್ ಕೆಲ್ಸಕ್ಕೆ ಹೋಗಿಲ್ಲ?
ಏನಿಲ್ಲ, ಪವರ್ ಸ್ಟೇಷನ್ ಹೋಯ್ತದೆ.
ನನಗೆ
ಏ, ಇದು
ಹ್ಞೂ ಎಲ್ಲಿಕ್ಕೆ?
ಅಯ್ಯೋ
ಹ್ಞೂ, ಇವನು ಸೇರ್ಸ್ಕೊಂಡಾರ.
ಅವ್ವ,
ಹ್ಞೂ, ಸೇರ್ಸ್ಕೊಂಡವ್ನೆ.
ಅದು ಏನು ತಿರ್ಲಿ ಅದು ಅಲ್ಸತ್ತು.
ಹಲ್ಸಿನ ಮೂರವೇ ನೆಟ್ಬಿಡು, ಅಲ್ಲೇ ಒಣಗೋಯ್ತಾವೆ. ನೆನ್ನೆ ಬೆಳಗ್ಗೆ ಕಿತ್ತಿದ್ದು.
ಅದ್ರೊಳಗಿರೋದು ತೆಗ್ದಾಕ್ಬಿಟ್ಟು ಆಮೇಲೆ ಹಾಕ್ಬೇಕು ತಾನೆ?
ತೆಗಿಬೇಕದ.
ಹ್ಞೂ.
ಕೈಗೇನಾಯ್ತು?
ಕೈಗೆ
ಕೆಂಪು ಹಾಕ್ಬೇಕಂತೆ ನಾಮನ ಇನ್ನು ಮಾಡ್ತಿರ್ತೀವಿ.
ಹಾಂ, ಬರೀ ರೆಡ್ ಹಾಕ್ಬೇಕಣವ.
ಮೂರನ್ನೂ ಹಾಕ್ಬೇಕು, ಒಂದು ಹಾಕ್ಬಾರ್ದು.
ಹ್ಞೂ. ಈಗ ಹೊಡಿತೀಯಾ?
ಪೂಜೆ ಮಾಡಿ ಹೊಡಿಬೇಕಲ್ಲ.
ಏನು ಹೊಲ್ತಕ ಇಲ್ಲಿ ಹೊಡಿಯಕ?
ನಿನ್ಗೊಂದು ಹೊಡಿಯೋಕೆ.
ಕೈಗೇನು ಮಾಡ್ಕೊಂಡಿದ್ದೆ?
ಏನು ಮುಳ್ಕದಂಗೆ ಆಗ್ಬಿಟ್ಟು
ಹ್ಞೂ.
ಅದಕ್ಕೆ ಇದು ಮಾಡಿದ್ವಿ.
ಟಿವಿ ತರಲಿಲ್ವತ್ತೆ ನೀವು?
ಅಯ್ಯೋ, ಸುಮ್ಮನೆ ಅವಳು ರಶ್ಮಿಯವ್ರು ಮಾಡ್ತೀನಿ ಅಂತ ಹೇಳಿರೋದು.
ಏನು ಸ್ವಾಮಿ ಪರಮಾತ್ಮ, ಬನ್ನಿ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಥರ್ಸ್ಡೇ.
ಇದು
ಅಲ್ಲಿ ಬಿತ್ತು ಬಿತ್ತು ಬಿಟ್ಟು ಬೀಳ್ತೀಯ ಬೀಳ್ತೀಯಾ?
ಕೇಳಚ್ಚಿ ಹೆಂಗಾಡ್ತಿತ್ತು ಅಂತ.
ಎಲ್ಲೈತೆ ಕೋಳಿ?
ನಿಮ್ಮ ಅಪ್ಪನ ಕೋಳಿಯ ನಾನು ನೋಡಿ ಇದೇನೇ ಅಂದೆ, ಏನೂ ಆಗಿಲ್ಲ, ಚೆನ್ನಾಗದೆ ಕೋಳಿ. ನೀರು ಹಾಕಿದ್ರೆ ನಿಮ್ಮ ಅಪ್ಪ ಹತ್ರ.
ಗೂಬೆ
ನಾವು
ಹದ್ನಾಡಿ ಗೂಬೆ ಆಡ್ದಂಗೆ ಆಡ್ತದೆ.
ಈಗ ಹೋಗುವ.
ಬಾ ಬಾ.
ತಗ. ಏಯ್ ಬಾಯ್ಲಿ ಬರ.
ಬಾರಿಲಿ.
ಬಾ ತಗೋ.
ಬಾ. ಅಲ್ಲಿ ಹೆಂಗ ಆಟ ಆಡುತ್ತೆ ಅದು ನಿನ್ನ ಹತ್ರಕ್ಕಾದ್ರೆ.
ಇಡೀ ಅಕ್ಕ.
ಹಾಂ, ಹೇಯ್ ಹುನು.
ಏನು ಏನು?
ಹುನು ಹುನು.
ಏನು ಬೇಕು ನಿಂಗೆ? ಹಾಂ, ಏನು ಬೇಕು?
ನಮ್ದು ಕಣಲ್ಲ ನಾಯಿ.
ಅವನ್ ಎಲ್ಲಿ ಕರ್ಕೊಂಡೋಗ್ಬಿಟ್ಟಾರ ಒಂದು ಬರ್ತಾನೆ.
ಬರ್ತದಿದು ಬಿಸ್ಕೆಟ್ ಹಾಕಿ ರೂಢಿ ಮಾಡಿವಲ್ಲ.
ಅಲ್ಲಿ ಮನೆಗೆ ಬರುತ್ತಾ?
ಬೆಳಗ್ಗೆ ಹೊತ್ತು ಬಂದ್ಬಿಡ್ತಾನೆ.
ಅದಕ್ಕೆ ನೋಡಿದ್ರೆ ನೋಡಿದ ತಕ್ಷಣ ಓಡ್ ಬಂದಿದ್ದು.
ಏ
ಬೈಲಿ ಬೈಲಿ ಬೈಲಿ.
ತಿಂತೀಯಾ? ಚಕ್ಲಿ ತಿಂತಾನೆ, ಕಜ್ಜೆ ತಿನ್ನಲ್ಲ, ಚಕ್ಲಿ ತಿಂತಾನೆ.
ಚಿಂತಿ ಕಜ್ಜಾಯ ಚಕ್ಲಿ. ಏ ಅವೆಲ್ಲ ತಿನ್ಸ್ಬಾರ್ದು. ಸರಿ ಹೋಗ್.
ಅದು ನೋಡಿದ ತಕ್ಷಣ ಕರೆದ ತಕ್ಷಣ ಹೆಂಗೆ ಓಡ್ಬರ್ತದೆ ನೋಡಿ.
ಹ್ಞೂ ಅದು ನೋಡಿ ನಾನು
ಹೆಂಗೆ ಬರ್ತದೆ.
ಸೊಪ್ಪಿದೆ, ಹೋಗಿ ಮೇರಿ ತಿನ್ನೋಗಿ ಹೋಗಿ. ಏನ ಆಡ್ ಮೇಯ್ಸಕ್ಕೆ ಬಂದಿದ್ವಿ, ಬಿಟ್ಟೆ ಕೆಳಗಡೆ ಹಲ್ಲಲ್ಲಿ ಹೆಂಗೆ ನಿಂತದದು ಅಂತೇಳ್ಬಿಟ್ಟು.
ಚೌ.
ಹುಲ್ಲು ನೋಡಿ ಎಷ್ಟೊಂದಿದೆ ಅಲ್ಲಿ.
ಹ್ಞೂ ಎಲ್ಲ
ಹಸಗಳು ತಂದು ಕಟ್ಟಿದ್ರೆ ಚೆನ್ನಾಗಿರುತ್ತೆ. ನನ್ನ ಮಗ ಎಲ್ಲಿ ಬರಲೇ ಇಲ್ಲ.
ನಾನು ಬಂದ ನಾಳೆ ಬಂದ ನೋಡು, ಕೈ ಎಂಟ್ರಿಸ್ತದೆ, ತೊಳ್ಕೊಬತ್ತೀನಿ.
ತೋಟದಲ್ಲಿ ಮೇಕೆ ಮೇಯ್ಸಕ್ಕೆ ಬಂದಿದ್ದೀವಿ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ, ಎಷ್ಟು ಚೆನ್ನಾಗಿದೆ ವೆದರ್. ಹೇ ಶು ನವಿಲ್ ನೋಡಿ ಹೆಂಗೆ ಕೂಗ್ತಿದೆ.
ಚು ಹೊಡಿಯೈತೆ.
ಹೇ
ಬತ್ತೆ ಕಂಡದೆ
ಅಲ್ಲೇ ನಿಂತ ಸುಮ್ಮನೆ ಮುಂದಕ್ಕೆ ಬರ್ತಾ ಇದೆ.
ಬರ್ತದೆ.
ಓಡು.
ಅಂದ್ರೆ ಬೈತಾರಲ್ವಾ, ಏನು ಮಾಡ್ಬೇಕು ಗೊತ್ತಾ?
ಹಾಂ
ಹೊಲ್ತ ತಂದ್ಬಿಡು ಸೀರೆಯ ಉಟ್ಕೊಂಡು ಹೋಗೋ ನಡಿ, ಅಲ್ಲೇ ತುಂಬ್ಕೊಂಡು ಕಾಂಜರಂಗೆ ತಂದು ಮಾಡ್ಬಿಟ್ಟು ತಲೆಲ್ಲ ಕೆದ್ಕೊಳ್ಳೋಣ.
ಯಾರು ಅದೇ?
ನಾನು ಸುನಿಯ ಅಲ್ಲೇ ನಾವು ಹಿಂಗೆ ಮಾಡೋಣ ನಡಿಲೇ ಅಂತೀನಿ.
ಹಾಂ,
ಅವಳು ಏ ಸುನಿರ್ಲೇ ಅಂತಾಳೆ.
ಸಂಜು ವಿಲೇಜ್ ವ್ಲಾಗ್ಸಲ್ಲಿ ಮಾಡ್ತಾರಲ್ಲ.
ಹ್ಞೂ ಹೊಲ್ತಕ್ಕೆ ಹೋಗಿ ಮಾಡ್ತಾರಲ್ಲ.
ಹ್ಞೂ ಹ್ಞೂ
ಈ ಮುಂಡೆ ಏ ಬಾ ಇವಳೆ ಹಿಂದ್ಲಿ ಮುಂದಿಂದ ಅಂತಾಳೆ. ಒಂಚೂರು ಕರ್ದು ಒಂಚೂರು ಸಾರನ್ನು ಕೊಡಕ್ಕಿಲ್ಲ, ಹಿಟ್ಟನ್ನು ಕೊಡಕ್ಕಿಲ್ಲ ಅಂತಾಳೆ.
ನಾನೇ ಬಸ್ ಬರ್ತೀನಿ.
ಅಯ್ಯೋ ಕತ್ತೆ.
ಆಯ್ತು, ಕತೆ ಎಲ್ಲ.
ಹಾಗೆ ಇಲ್ಲಿ ಕಬ್ನಲ್ಲಿ ಬಂದಿತ್ತು, ಕಬ್ನಲ್ಲೂ ಕುಡ್ಕೊಂಡು ಅಲ್ಲಿ ರೋಡ್ ಸೈಡ್ ಬಂದಿದ್ದರು. 20 ರುಪೀಸ್ ಅಂತ ಹೇಳಿದ್ರು. ಅಲ್ಲೂ ಕುಡ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಸಂಜು ವಿಲೇಜ್ ವ್ಲಾಗ್ಸಲ್ಲಿ ಸಂಜು ಅವ್ರು ಮಾಡ್ತಾರಲ್ವ ಕಾಮಿಡಿ ವಿಡಿಯೋ, ಅದೆಲ್ಲ ಹೇಳ್ತಾಯಿದ್ರು ನಮ್ಮಮ್ಮ. ಅದಾದ ನಂತರ ಇಲ್ಲಿ ಸಸಿ ನೆಡೋಕ್ಕೆ ಅಂತ ಬಂದ್ವಿ. ಬಟ್ ನಾನಿನ್ನು ಸ್ವಲ್ಪ ನೆಡ್ತೆ ಅಷ್ಟೇ, ಸುಮ್ಮನೆ ಚೆನ್ನಾಗಿರುತ್ತಲ್ಲ ಅಂತ ಒಂದು ಲೇನಿನ ನೆಡ್ತೆ. ಅವರು ಕೂಡ ನೆಡ್ತಾಯಿದ್ರು. ತುಂಬ ಅಲ್ಲೇ ನೈಟ್ ಲೇಟ್ ಆಗಿಬಿಟ್ಟಿತ್ತು, ಕತ್ತಲೆ ಆಗ್ತಾಯಿತ್ತು. ಇದನ್ನು ಇಲ್ಲೊಂದು ಸ್ವಲ್ಪ ಹೊತ್ತು ನಾನು ನೆಟ್ಬಿಟ್ಟು, ಹಾಗೆಯೇ ಅವರು ಜಾಸ್ತಿ ನೆಟ್ಟರು, ನಮ್ಮ ಅಪ್ಪ ನಮ್ಮಮ್ಮ. ನಾನೇನು ಜಾಸ್ತಿ ನೆಡಲಿಲ್ಲ, ಸುಮ್ಮನೆ ಥರ ಚೆನ್ನಾಗಿರುತ್ತಲ್ಲ ಅಪರೂಪಕ್ಕೆ ಅಂತೇಳ್ಬಿಟ್ಟು ನೆಡ್ತಾ ಇದ್ದೆ. ಇದು ಪೇಪರ್ ಹಾಸಿ ಎಲ್ಲ ಮಾಡಿದರು. ಈ ಥರ ಪೇಪರ್ ಹಾಸಿ ಮಾಡೋದ್ರಿಂದ ಕಳೆಗಳೆಲ್ಲ ಕಡಿಮೆ ಆಗುತ್ತೆ, ಕಳೆಗಳು ಬರೋದಿಲ್ಲ. ಆದ್ದರಿಂದ ಒಂದು ಎರಡು ಬೆಳೆ ಮಾಡ್ಬೋದಂತ ಅಂದ್ಕೊಳ್ತೀನಿ. ಬಟ್ ಆದರೆ ಚೆನ್ನಾಗಿರುತ್ತೆ ಎಲ್ಲ, ಕಳೆಗಳೆಲ್ಲ ಕಡಿಮೆ ಆಗುತ್ತೆ, ಕಳೆ ಕೀಳೋದೆಲ್ಲ. ಸ್ವಲ್ಪ ಟೈಮ್ ಇದು ಇದೊಂದು ಸ್ವಲ್ಪ ಅಮೌಂಟ್ ಖರ್ಚಾಗುತ್ತೆ ಅಷ್ಟೇ ಈ ಥರ ಪೇಪರ್ ಹಾಸಿ ಮಾಡೋದು. ಬಟ್ ಮಾಡಿದ್ದಾರೆ, ಒಂದು ಎರಡು ಬೆಳೆ ಬೆಳಿಬೋದು ಅಷ್ಟೇ. ಬಟ್ ಚೆನ್ನಾಗಿತ್ತು ಸಸಿ ನೆಡೋಕ್ಕೆ ಒಳ್ಳೆ ಹಂಗೂ ತುಂಬ ವರ್ಷಗಳ ನಂತರ ಇದೊಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ರೈತರ ಜೀವನದಲ್ಲಿ ತುಂಬ ಕಷ್ಟ ಕೂಡ ಇರುತ್ತೆ. ಅದು ಹೇಗೆ ಅಂದರೆ ಪರಿಶ್ರಮ ಪಡಬೇಕು. ಶ್ರಮ ಪಟ್ಟಿದ ತಕ್ಕನಾಗಿ ಪ್ರತಿಫಲ ಅನ್ನೋದು ಕೂಡ ಸಿಗುತ್ತೆ, ಸಮ್ಟೈಮ್ಸ್ ಸಿಗೋದಿಲ್ಲ. ಆದ್ದರಿಂದ ಅದಕ್ಕೆ ಪ್ರಯತ್ನ ಪಡ್ತಾನೇ ಇರಬೇಕು. ಒಂದಲ್ಲ ಒಂದಲ್ಲ ಒಂದು ಸಕ್ಸಸ್ಫುಲ್ ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ ಸಾರಿ. ಏಕೆಂದರೆ ಇದರಲ್ಲಿ ನೋಡಿದ್ದೀನಿ, ತುಂಬ ಕಷ್ಟಪಟ್ಟು ಒಬ್ಬೊಬ್ರಿಗೆ ಅದಕ್ಕೆ ಪ್ರತಿಫಲ ಕೂಡ ಸಿಗೋದಿಲ್ಲ. ಒಂದ್ಸಲ ಸಹ ಸಿಗೋದಿಲ್ಲ ಅಂತ ಬಿಡಬಾರ್ದು, ಪ್ರಯತ್ನ ಪಟ್ಟರೆ ಚೆನ್ನಾಗಿರುತ್ತೆ. ಅದರಲ್ಲಿ ಗಳಿಸೋ ಆದಾಯನೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಅಷ್ಟಕ್ಕೆ ನೆಟ್ಬಿಟ್ಟು ಏನು ಒಳ್ಳೆ ಸುಸ್ತಾಗಿ ಹೋಗ್ಬಿಟ್ಟಿದ್ದೀನಿ. ತಲೆಗೆ ಬೇರೆ ಫುಲ್ ಆಯಿಲ್ ಹಚ್ಕೊಂಡಿದ್ದೆ.
ನೀನು ಮಾಡೋದು ಎಳಿ ಎಳ್ಳು ಹಾಕ್ಬಿಟ್ಟಿದೆ.
ಅಚ್ಚಿ ಎಲ್ಗೋದ?
ಅಯ್ಯೋ, ಹಚ್ಚು TV cartoon ನೋಡ್ಕೊಂಡು.
ಏ ಅಚ್ಚಿ ಎಲ್ಗೋದ?
ಯಾರಿಗೂ ಉಳಿಸ್ತೀನಿ ಸುಮ್ಮನೆ.
ಅಜ್ಜಿ ಉಡ್ಸ್ಬಿಡು ಸುಮ್ಮನೆ.
ನಮ್ಮ ಹೆಸರ ಬಂದು ಉಳಿಸ್ಬಿಡ್ತೀನಿ.
ಯಾವ
ಹ್ಞೂ, ಅವಳಿಗೆ ಚೆನ್ನಾಗಿ ಕಾಣ್ತದ ಅದು.
ಹ್ಞೂ.
ಹ್ಞೂ, ಚೆನ್ನಾಗಿ ಕಾಣ್ತದೆ.
1,500 ಅಂತ ಹೇಳ್ತೀನಿ. ಅದು ಕಂಡಾಗ.
ಅವಳು ಸೊಸ ಅದಕ್ಕಿಂತ ಇರ್ಬೇಕಂತ.
ಇಲ್ಲಿ ಸ್ವಲ್ಪ ಕ್ಯಾಮ್ರಾ ಡಲ್ಲಾಗಿ ಕಾಣಿಸ್ತಿದೆ, ಯಾಕೆಂದರೆ ಲೈಟಿಂಗ್ಸ್ ಅದರ ಆಪೋಸಿಟ್ ಸರಿಯಾಗಿ ಲೈಟಿಂಗ್ಸ್ ಬೀಳದೆ ಇರೋದ್ರಿಂದ ಕ್ಯಾಮ್ರಾ ಒಂದು ಸ್ವಲ್ಪ ಡಲ್ಲಾಗಿ ಕಾಣಿಸ್ತಿದೆ. ಯಾರೂ ತಪ್ಪು ತಿಳ್ಕೊಬೇಡಿ, ಕ್ಲಾರಿಟಿ ಸ್ವಲ್ಪ ಕಡಿಮೆ ಇದೆ ಅಂತ. ತೋಟದಿಂದ ಬಂದು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸವಿತಾ ಆಂಟಿ ಮನೆ ಹತ್ರ ಬಂದ್ವಿ. ಇಲ್ಲೂ ಕೂಡ ಅವರೇನೋ ಮೀಶೋದಲ್ಲಿ ಸ್ಯಾರಿ ತೊಗೊಂಡು ತೋರಿಸ್ತಾ ಇದ್ರು, ಅದ್ರ ಬಗ್ಗೆ ಮಾತಾಡ್ಕೊಂಡು ಕೂತಿದ್ವಿ. ಇವತ್ತಿನ 2 ಡೇಸ್ ಲಾಗ್ ಇದಾಗಿತ್ತು ಗೈಸ್. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಕಂಟೆಂಟೊಂದಿಗೆ ಸಿಗೋಣ. ಅಲ್ಲಿವರೆಗೂ thank you for watching, bye, take care.